ಪ್ರಿಯ ವೀಕ್ಷಕರೇ, ಬನ್ನಿ ಇವತ್ತಿನ CM Guru news YouTube ಚಾನಲ್ಲಿನ ಸುದ್ದಿ ಸಮಾಚಾರ ಏನು ಅಂತ ತಿಳಿಯೋಣ. ಕ.ರ.ವೇ ಸ್ವಾಭಿಮಾನಿ ಬಣದಿಂದ ಚಿಕ್ಕಮಗಳೂರಿನಲ್ಲಿ ಬ್ರಷ್ಟಾಚಾರ ವಿರೋಧಿಸಿ ಮನವಿ. ದಿನದಿಂದ ದಿನಕ್ಕೆ ಅಜ್ಜಂಪುರದಲ್ಲಿ ಹೆಚ್ಚುತ್ತಿರುವ ಯೋಗ ಕ್ರೇಜ್. ಚಿಕ್ಕಮಗಳೂರು ಜಿಲ್ಲೆಯ ತಾಲೂಕು ಕಚೇರಿಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರದ ವಿರುದ್ಧ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾಧ್ಯಕ್ಷರಾದ ಎಚ್ ಗುರುಮೂರ್ತಿರವರು ಮಾನ್ಯ ತಹಶೀಲ್ದಾರ್ ಡಾಕ್ಟರ್ ಸುಮಂತ್ ಬಿಇ ರವರಿಗೆ ಮನವಿಯನ್ನು ಸಲ್ಲಿಸಿದರು. ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಕ್ಕೆ 500ರಿಂದ 1000 ರೂಪಾಯಿ, ಸಂಧ್ಯಾ ಸುರಕ್ಷಾ, ವಿಧವಾ ವೇತನ ಹಾಗೂ ಇನ್ನಿತರ ಕೆಲಸಗಳಿಗೆ 3000ರಿಂದ 4000 ರೂವರೆಗೆ ಸಾರ್ವಜನಿಕರಿಂದ ಮಧ್ಯವರ್ತಿಗಳಿಗೆ ಸುಲಿಗೆಯನ್ನು ಮಾಡುತ್ತಿದ್ದಾರೆ. ಇದನ್ನು ತಡೆಯಬೇಕು, ಇಲ್ಲದಿದ್ದರೆ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗುತ್ತದೆ ಎಂದು ತಹಶೀಲ್ದಾರ್ ಅವರಿಗೆ ಮನವಿಯನ್ನು ಮಾಡಿದರು. ಮನವಿಗೆ ಸ್ಪಂದಿಸಿದ ಮಾನ್ಯ ತಹಶೀಲ್ದಾರ್ ಅವರು, ಈ ದಿನ ಸಂಜೆನೆ ನಾನು ಸಭೆಯನ್ನು ಕರೆದು ಎಲ್ಲ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಮಾತನಾಡುತ್ತೇನೆ, ಮುಂದೆ ಈ ರೀತಿ ಆಗದಂತೆ ಕ್ರಮ ವಹಿಸುತ್ತೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಎಚ್ ಗುರುಮೂರ್ತಿ, ಗೌರವಾಧ್ಯಕ್ಷರಾದ ತೆರದಾಳ್ ಮಂಜುನಾಥ್ರವರು, ವಾಸಿಂ, ಅನಿಲ್, ಸುಮಂತ್, ವಕೀಲ ಶಿವಮೂರ್ತಿ ಹಾಗೂ ಮತ್ತಿತರರು ಇದ್ದರು. ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕು ಅಜ್ಜಂಪುರ ಪಟ್ಟಣದಲ್ಲಿ ಯೋಗ ವಿಸ್ಮಯ ಟ್ರಸ್ಟ್ ಇವರ ವತಿಯಿಂದ ಅನಂತ್ ಜಿ ಇವರ ಸಾರಥ್ಯದಲ್ಲಿ 10 ದಿನಗಳ ಕಾಲ ಪ್ರತಿದಿನ ಬೆಳಗ್ಗೆ 5:30ರಿಂದ 7:30ರವರೆಗೆ ನಡೆಯುವ ಉಚಿತ ಸಾಮೂಹಿಕ ಯೋಗ ಶಿಬಿರಕ್ಕೆ ಅಜ್ಜಂಪುರದಲ್ಲಿ ದಿನದಿಂದ ದಿನಕ್ಕೆ ಕ್ರೇಜ್ ಹೆಚ್ಚಾಗುತ್ತಿದೆ. ಸ್ವಾಸ್ಥ್ಯ ಆರೋಗ್ಯವನ್ನು ಕಾಪಾಡಲು ಮಾಡುತ್ತಿರುವ ಈ ಕಾರ್ಯಕ್ರಮ ಬಹಳಷ್ಟು ವಿಶೇಷವಾಗಿದ್ದು, ಅಜ್ಜಂಪುರ ಪಟ್ಟಣದ ಸಾಧಕರು, ಸಮಾಜ ಸೇವಕರು ಹಾಗೂ ಇನ್ನಿತರ ಮುಖ್ಯ ವ್ಯಕ್ತಿಗಳನ್ನು ಕರೆಸಿ ಪ್ರತಿದಿನ ಸನ್ಮಾನಿಸಲಾಗುತ್ತಿರುವುದು ವಿಶೇಷವಾಗಿದೆ.
5 ಗಂಟೆ. ಯಾರಾದರೂ ನೋಟ್ಸ್ ತಂದಿಲ್ಲ ಅಂದ್ರೆ ತಲೆ ಕೆಡಿಸ್ಕೋಬೇಡಿ, ನಿಮ್ಮ ಮೊಬೈಲ್ ಆನ್ ಮಾಡ್ಕೊಳ್ಳಿ, ವಾಟ್ಸಪ್ ಲಾಕ್ ಮಾಡ್ಕೊಳ್ಳಿ, ಮೇಲೆತ್ತಿ ರೆಕಾರ್ಡಿಂಗ್ ಮಾಡ್ಕೊಳ್ಳಿ, ಮನೆಗೆ ಹೋದಾಗ ನೋಟ್ ಮಾಡ್ಕೊಡ್ತೀರಾ. ಪಾಯಿಂಟ್ ನಂಬರ್ 1 ಏನು? 5 ಗಂಟೆಗೆ ಏಳಬೇಕು. ಏಳ್ತಿದ್ದಾಗೆ ಸೆಕೆಂಡ್ ಪಾಯಿಂಟ್ ಏನು? ಉಷಃಪಾನ. What is that? ಉಷಃಪಾನ. Please note it down. ಉಷಃಪಾನ ಅಂದ್ರೆ ಸೂರ್ಯೋದಯಕ್ಕಿಂತ ಮುಂಚೆ 2 ಕಪ್ ಉಗುರು ಬಿಸಿ ನೀರಿಗೆ ಅರ್ಧ ನಿಂಬೆಹಣ್ಣು, 2 ಸ್ಪೂನ್ ಜೇನುತುಪ್ಪ, ಶುಗರ್ ಇದ್ರೆ ಅರ್ಧ ನಿಂಬೆಹಣ್ಣು, ಹಾಗೆ 1 ಹರಳು ಸಾವಯವ ಉಪ್ಪು. ಇದನ್ನ ಮಿಕ್ಸ್ ಮಾಡ್ಕೊಂಡು ಕುಡಿದು ಮನೆಯಲ್ಲಿ, ಅಡಿಗೆ ಮನೆಯಲ್ಲಿ ಅಲ್ಲೇ ಜಾಗಿಂಗ್ ಮಾಡಿ. ಹೆಣ್ಮಕ್ಳು ಅಡಿಗೆ ಕೆಲಸ ಮಾಡ್ಕೊಳ್ಳಿ, ತೋಟಕ್ಕೆ ಹೋಗೋರು ತೋಟಕ್ಕೆ ಹೋಗಿ, ವಾಕಿಂಗ್ ಹೋಗೋರು ವಾಕಿಂಗ್ ಹೋಗಿ, ಯೋಗಕ್ಕೆ ಹೋಗೋರು ಯೋಗಕ್ಕೆ ಹೋಗಿ, ಹೊಲ ಗದ್ದೆಗೆ ಹೋಗೋರು ಹೊಲ ಗದ್ದೆಗೆ ಹೋಗಿ. ಎಲ್ಲೂ ಹೋಗಕ್ಕಾಗಲ್ಲ ಅಂದ್ರೆ ಆ ನೀರ್ ಕುಡ್ದು ಅಟ್ಲೀಸ್ಟ್ ಮನೆಯಲ್ಲಿ ಅಲ್ಲೇ ನಿಮ್ಮ ಹಾಲಲ್ಲಿ, ನಿಮ್ಮ ಅಡಿಗೆ ಮನೆ, ನಿಮ್ಮ ಕಿಚನ್, ಬೆಡ್ರೂಮ್ ಎಲ್ಲೋ ಒಂದ್ ಕಡೆ ಅಟ್ಲೀಸ್ಟ್ ಜಾಗಿಂಗ್ ಮಾಡಿ. ಮಂಡಿ ನೋವಿದ್ಯಪ್ಪ, ಜಾಗಿಂಗ್ ಮಾಡೋಕ್ಕಾಗಲ್ಲ ಅಂದ್ರೆ ಒಂದ್ ಚೇರ್ ಏನಾದ್ರೂ ಇಟ್ಕೊಂಡು ಅಲ್ಲೇ ಹೀಗ್ ಮಾಡಿ.
ಇದು ನಿಮ್ಮ ಲಕ್ಷಾಂತರ ರೂಪಾಯಿ ದುಡ್ಡು ಉಳಿಸುತ್ತೆ, ಹಾಗೆ 30% ಕಾಯಿಲೆ ಹತ್ರನೇ ಬರ್ದಂಗೆ ನೋಡ್ಕೊಳ್ಳುತ್ತೆ. ಯಾವುದು? 2 ಕಪ್ ಉಗುರು ಬಿಸಿ ನೀರು, ಅರ್ಧ ನಿಂಬೆಹಣ್ಣು, ಒಂದ್ ಹರಳು ಉಪ್ಪು. ಯಾರಿಗೆ? ಶುಗರ್ ಇದ್ದವರಿಗೆ. ಶುಗರ್ ಇಲ್ದವರಿಗೆ 2 ಸ್ಪೂನ್ ಜೇನುತುಪ್ಪ. ಯೋಗ ಅಂದಾಗ ಎಲ್ಲರೂ ಕೇಳ್ತಾರೆ, ಗುರುಗಳೇ ಬೆಳಿಗ್ಗೆ ಯೋಗ ಮಾಡಿದ್ರೆ ಲಾಭನ, ಮಧ್ಯಾಹ್ನ ಮಾಡಿದ್ರೆ ಲಾಭನ, ಸಂಜೆ ಮಾಡಿದ್ರೆ ಲಾಭನ? Please note it down. ಅದಕ್ಕೂ ನಾನು ಈಗಲೇ ಆನ್ಸರ್ ಮಾಡ್ತೀನಿ. ಬೆಳಿಗ್ಗೆ ಅಭ್ಯಾಸ ಮಾಡಿದ್ರೆ 100ಕ್ಕೆ 200% ಲಾಭ ಯೋಗ ಮಾಡಿದ್ರೆ. ಮಧ್ಯಾಹ್ನ ಮಾಡಿದ್ರೆ 25 to 30%, ಸಂಜೆ ಮಾಡಿದ್ರೆ 50%. ಅಂದ್ರೆ ಬೆಳಿಗ್ಗೆ ಮಾಡಿದ್ರೆ ಪರಿಪೂರ್ಣ ಲಾಭ, ಸಂಜೆ ಅರ್ಧ ಲಾಭ, ಮಧ್ಯಾಹ್ನ ಇನ್ನೂ ಕಮ್ಮಿ ಲಾಭ. ಇನ್ನು ವಾಕಿಂಗ್ ಯಾವ ಟೈಮಲ್ಲಿ ಮಾಡಿದ್ರೆ ಲಾಭ? ನೋಡಿ, ಬೆಳಿಗ್ಗೆ ಮಾಡಿದ್ರು 100% ಲಾಭ, ಮಧ್ಯಾಹ್ನ ಮಾಡಿದ್ರು 100% ಲಾಭ, ಸಂಜೆ ಮಾಡಿದ್ರು 100% ಲಾಭ, ರಾತ್ರಿ ಊಟ ಆದ್ಮೇಲೆ ಗಂಡ ಹೆಂಡತಿ ಮಕ್ಕಳು ಅತ್ತೆ ಮಾವ ಖುಷಿಗೆ ಪ್ರೀತಿಯಿಂದ ರಾತ್ರಿ ಓಡಾಡಿದ್ರು 100% ಲಾಭ. ಅಂದ್ರೆ ವಾಕಿಂಗ್ ಯಾವಾಗ ಮಾಡಿದ್ರು 100% ಲಾಭ. ಹಾಗಾಗಿ ವಾಕಿಂಗ್ ಅದ್ಭುತ ಒಂದು ಪ್ರಕ್ರಿಯೆ ಮಾಡಿ. ವಾಕಿಂಗಿಗೆ ಕನ್ನಡದಲ್ಲಿ ವಾಕಿಂಗ್ ಅಂತಾರೆ, ಅದೇ ಋಷಿ ಮಹರ್ಷಿಗಳು ಏನ್ ಹೇಳ್ತಾರೆ ಗೊತ್ತಾ? ಸಹಜ ನಡಿಗೆ.
ಮೆಡಿಕಲ್ ಟೆಸ್ಟ್ ಮಾಡಲೇಬೇಕು, ಹಾಗೆ ಭಾನುವಾರ ನೀವು ನಮಗೆ ಕನ್ಸಲ್ಟ್ ಮಾಡಬೇಕು ಅಂದಿದ್ದಾರೆ. ಆಗ್ಲಿ ಅಂತ ತುಂಬಾ ಜನ ಹೇಳಿದ್ದಾರೆ. ನಾಳೆ ಬರ್ತಾ ಇದ್ದಾರೆ ಮೆಡಿಕಲ್ ಟೆಸ್ಟ್ಗೆ. ದಾವಣಗೆರೆಯಿಂದ ಸ್ಟಾಫ್ ಕರೆಸ್ತಾ ಇದೀವಿ. ನಿಮ್ ತಂದೆ ನಿಮ್ ತಾಯಿ ದೂರ ದೂರದಲ್ಲಿದ್ರು ಪರವಾಗಿಲ್ಲ, ಶಿಬಿರಕ್ಕೆ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಬರ್ಲಿ, ಮೆಡಿಕಲ್ ಟೆಸ್ಟ್ ಮಾಡಿಸ್ಕೊಳ್ಳಿ. ರಿಪೋರ್ಟ್ಸ್ ಬರುತ್ತೆ, ಅಥೆಂಟಿಕ್ ಆಗಿ ರಿಪೋರ್ಟ್ಸ್ ಬರುತ್ತೆ, ಅದನ್ನ ತಗೊಂಡು ನೀವು ಬನ್ನಿ.
ಆರೋಗ್ಯಕ್ಕೆ ಬೇಕಾದ ಸಲಹೆಗಳು, ಸೂಚನೆಗಳನ್ನು ಉಚಿತವಾಗಿ ನೀಡುತ್ತಿರುವುದು ಸಾರ್ವಜನಿಕರಿಗೆ ಅನುಕೂಲವಾಗುತ್ತಿದೆ. ಇಂತಹ ಕೊರೆಯುವ ಚಳಿಯಲ್ಲೂ ಯೋಗ ಮಾಡಲು ಬರುತ್ತಿರುವ ಜನರ ಯೋಗಾಸಕ್ತಿ ನಿಜಕ್ಕೂ ಮೆಚ್ಚುವಂಥದ್ದು. ನಿರಂತರವಾದ ಸುದ್ದಿ ಸಮಾಚಾರಗಳಿಗೆ ನಿರಂತರವಾಗಿ ವೀಕ್ಷಿಸುತ್ತಿರಿ CM Guru news YouTube ಚಾನೆಲ್ಗೆ. ಧನ್ಯವಾದಗಳು.